ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ನಲವತ್ತೆರಡನೇ ವಾರ್ಷಿಕ ಸಾಮಾನ್ಯ ಸಭೆ ಚಿಂತಾಮಣಿ ನಗರ ಭಾಗದಲ್ಲಿ ಇರುವ ಪ್ರವಾಸ ಮಂದಿರದಲ್ಲಿ ಹಮ್ಮಿಕೊಂಡಿರುವ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ನಲವತ್ತೆರಡನೇ ವಾರ್ಷಿಕ ಸಾಮಾನ್ಯ ಸಭೆಯನ್ನ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸರ್ಕಾರಿ ನೌಕರರ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿರವರು, ಎರಡೂ ಜಿಲ್ಲೆಗಳಲ್ಲಿ ಸಾಮಾನ್ಯರು ಜನ ನೌಕರರಿಗೆ ಸೈಟ್ಗಳನ್ನು ನೀಡುವಂತಹ ಕೆಲಸ ಈ ಸಂಘವು ಮಾಡಿಕೊಂಡು ಬರ್ತಿದ್ದು, ವರ್ಷ ವರ್ಷವೂ ಖಾಸಗಿ ಲೇಔಟ್ ಅತಿ ಹೆಚ್ಚು ನಿರ್ಮಾಣವಾಗ್ತಿದ್ದು, ಭೂಮಿಯ ಬೆಲೆಯು ಗಗನಕ್ಕೆ ಏರಿರುವುದರಿಂದ ಅನೇಕ ಗೃಹ ನಿರ್ಮಾಣ ಸಹಕಾರ ಸಂಘಗಳಿಗೆ ಲೇಔಟ್ಗಳನ್ನು ನಿರ್ಮಿಸಲು ಸಾಧ್ಯವಾಗದೆ ಸುಮಾರು ವರ್ಷಗಳಿಂದ ಕಾಯ್ದಿರಿಸಿರುವ ಸಮಸ್ಯೆಗಳನ್ನು ನಾವು ಕಂಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ನಲವತ್ತೆರಡು ವರ್ಷಗಳಿಂದ ಸೈಟ್ಗಳನ್ನು ಹಂಚಿಕೊಂಡು ಬರ್ತಿದ್ದು, ಎರಡೂ ಜಿಲ್ಲೆಗಳಲ್ಲಿ ಗೃಹ ನಿರ್ಮಾಣ ಸಹಕಾರ ಸಂಘಗಳು ನೋಂದಣಿಯಾಗಿದ್ದರೂ ಇದುವರೆಗೂ ಯಾವ ತಾಲೂಕಿನಲ್ಲಿ ನಿವೇಶನಗಳನ್ನು ಹಂಚಿಕೆಯಾಗದಿರುವುದು ನಾವು ಕಂಡಿಲ್ಲ. ಹಾಗಾಗಿ ನಮ್ಮ ಸಹಕಾರ ಸದಸ್ಯತ್ವ ಏಳು ಸಾವಿರ ಇದ್ದು, ಹಾಗಾಗಿ ಚಿಂತಾಮಣಿ ಸುತ್ತಮುತ್ತ ಅನೇಕ ಸೈಟ್ಗಳು ನೀಡಿದ್ದು, ಇತ್ತೀಚೆಗೆ ನೂರ ಅರವತ್ತೊಂಬತ್ತು ಸೈಟ್ಗಳನ್ನು ವಿತರಣೆಗೆ ಮುಂದಾಗಿದ್ದು, ಸಂಘಟನೆ ಬೆಳೆದಂಗೆಲ್ಲ ಸುಸಜ್ಜಿತವಾಗಿ ಲೇಔಟ್ ನಿರ್ಮಾಣವಾಗುತ್ತಿದೆ ಎಂದು ತಿಳಿಸಿದರು. ಗೃಹ ನಿರ್ಮಾಣ ಮಂಡಳಿಯ ಅಧ್ಯಕ್ಷರಾದ ಪ್ರಕಾಶ್ ರವರು ಮಾತನಾಡಿ, ಇಡೀ ನಮ್ಮ ಬೆಂಗಳೂರು ಝೋನ್ನಲ್ಲಿ ನಮ್ಮ ಸಂಘವು ಅಭಿವೃದ್ಧಿ ಹೊಂದುತ್ತಿದ್ದು, ಇದುವರೆಗೂ ನಮ್ಮ ಸಂಘದ ಸದಸ್ಯತ್ವ ಎರಡು ಸಾವಿರದ ಆರುನೂರು ಹೊಂದಿದ್ದು ಬಹಳ ಸುಭದ್ರವಾಗಿ ನಡೆಯುತ್ತಿದ್ದು, ನಾವು ಯಾವುದೇ ಕಾರಣಕ್ಕೂ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡುತ್ತೇವೆ. ಆದ್ದರಿಂದ ನಮ್ಮ ಸಂಘವು ಅತ್ಯುನ್ನತ ಮಟ್ಟಕ್ಕೆ ಬೆಳೆಯುತ್ತಿದ್ದು, ನಾವು ನಮ್ಮ ನೌಕರರ ತಕ್ಕಂತೆ ಅತ್ಯಂತ ಸುಸಜ್ಜಿತವಾಗಿ ನಡೆಸಿಕೊಂಡು ಹೋಗುತ್ತಾ ಮುಂದಿನ ಭವಿಷ್ಯಕ್ಕಾಗಿ ಯಾವ ರೀತಿ ರೂಪಿಸಬೇಕು ಎಂಬುದನ್ನು ಅರಿತು ಅದೇ ರೀತಿಯಲ್ಲಿ ನಿರ್ಮಾಣ ಮಾಡ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಸರ್ಕಾರಿ ನೌಕರರ ಸಂಘದ ಕೃಷ್ಣಾರೆಡ್ಡಿ, ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ನಿರ್ದೇಶಕರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ತಮ್ಮ ಭಾಷಣದಲ್ಲಿ ಗೃಹ ನಿರ್ಮಾಣ ಸಹಕಾರ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ಅನೇಕ ವಿಷಯಗಳನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಚಿಂತಾಮಣಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಉಮಾದೇವಿ ಮೇಡಮ್ ಅವರೇ, ನೋಂದಣಿಯಾಗಿರ್ತಕ್ಕಂಥ ಅವಿಭಜಿತ ಕೋಲಾರ ಜಿಲ್ಲೆ ಪ್ರಥಮ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘ ಚಿಂತಾಮಣಿ ತಾಲೂಕು ಗೃಹ ನಿರ್ಮಾಣ ಸಂಘವಾಗಿದೆ.
ಸಂಘದ ಒಂದು ಚಟುವಟಿಕೆಗಳಲ್ಲಿ ಎರಡೂ ಜಿಲ್ಲೆಗಳಲ್ಲಿ ಸುಮಾರು ನೌಕರರಿಗೆ ನಿವೇಶನಗಳನ್ನು ನೀಡಿರ್ತಕ್ಕಂಥ ಒಂದು ಏಕೈಕ ಗೃಹ ನಿರ್ಮಾಣ ಸಹಕಾರ ಸಂಘ. ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ವರ್ಷ ವರ್ಷಕ್ಕೂ ಸಹ ಇವತ್ತು ಖಾಸಗಿಯವರ ಒಂದು ಕಾಂಪಿಟೇಷನ್ ಇವತ್ತು ನೌಕರ ಸಂಘ, ಗೃಹ ನಿರ್ಮಾಣ ಸಹಕಾರ ಸಂಘ ಎದುರಿಸಬೇಕಾಗಿದೆ. ಇವತ್ತು ಎಲ್ಲಿ ನೋಡಿದ್ರು ಸಹ ಖಾಸಗಿಯ ಒಂದು ಲೇಔಟ್ ನಿರ್ಮಾಣ ಆಗ್ತಾ ಇದೆ. ಭೂಮಿಯ ಒಂದು ಬೆಲೆಯೂ ಸಹ ಗಗನಕ್ಕೇರಿದೆ. ಶಿಕ್ಷಕರ ಸಂಘದಲ್ಲಿ ಅನೇಕ ಜಿಲ್ಲೆ ಮತ್ತು ತಾಲೂಕುಗಳಿಗೆ ನಾವು ಸಭೆಗಳು, ಸಮಾರಂಭಗಳು ಹೋದ ಸಂದರ್ಭದಲ್ಲಿ ಅನೇಕ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘಗಳು ಅಲ್ಲಲ್ಲಿ ಜಿಲ್ಲೆಗಳಲ್ಲಿ ಕಾಣ್ತಾ ಇರ್ತೇವೆ. ಆದ್ರೆ ಆ ಆ ಒಂದು ಸಹಕಾರ ಸಂಘಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ಲೇಔಟ್ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಸುಮಾರು ವರ್ಷಗಳಿಂದ ಸೂಪರ್ ಸೈಡ್ ಆಗಿರ್ತಕ್ಕಂತ ಒಂದು ಸಮಸ್ಯೆಗಳನ್ನು ನಾವು ನೋಡಿದ್ದೀವಿ. ಅದೇ ರೀತಿ ಕೆಲವು ನಮ್ಮ ಚಿಂತಾಮಣಿಯಲ್ಲಿ ಯಾವ ರೀತಿಯಾಗಿ ಇವತ್ತು ಸುಮಾರು ವರ್ಷ ನಲವತ್ತೆರಡು ವರ್ಷಗಳಿಂದ ನಿವೇಶನಗಳನ್ನ ಯಾವ ರೀತಿ ಹಂಚ್ಕೊಂಡು ಬರ್ತಾ ಇದೆ, ಅದೇ ರೀತಿ ಕೆಲವು ಕಡೆ ನಾವು ನಡೆದೀವಿ. ಆದ್ರೆ ಈ ಎರಡು ಜಿಲ್ಲೆಗಳಲ್ಲಿ ಯಾವುದೋ ಇದುವರೆಗೂ ಗೃಹ ನಿರ್ಮಾಣ ನಿರ್ಮಾಣ ಸಹಕಾರ ಸಂಘಗಳು ಸದ ನೋಂದಣಿ ಮಾಡ್ಕೊಂಡಿದ್ದಾರೆ. ಆದ್ರೆ ಯಾವುದೇ ಆ ಒಂದು ಸಹಕಾರ ಸಂಘವೂ ಸಹ ಇದುವರೆಗೂ ನಿವೇಶನ ನೀಡಿರ್ತಕ್ಕಂಥದ್ದು ನಾವು ಕಂಡಿಲ್ಲ. ಹಾಗಾಗಿ ಇವಾಗ ನಮ್ಮ ಸಹಕಾರ ಸಂಘದ ಒಂದು ಸದಸ್ಯತ್ವ ಏಳು ಸಾವಿರದ ಅರವತ್ತು ಜನ ಸದಸ್ಯರಿದ್ದಾರೆ. ಇವತ್ತು ಇಷ್ಟು ನಲವತ್ತೆರಡು ವರ್ಷಗಳಲ್ಲಿ ಚಿಂತಾಮಣಿ ಸುತ್ತಮುತ್ತ ಅನೇಕ ನಿವೇಶನಗಳನ್ನು ನೀಡಿದ್ದಾರೆ. ಆ ಒಂದು ವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಒಂದು ಪ್ರಕಾಶ್ ರೆಡ್ಡಿ ಅವರು ಈಗಾಗಲೇ ಅಧ್ಯಕ್ಷರಾದ ಮೇಲೇನು ಕೆಲವು ಈ ಒಂದು ಶೈಕ್ಷಣಿಕ ಅಂದ್ರೆ ಈ ಒಂದು ಅಕಾಡೆಮಿಕ್ ಇಯರ್ ಅಲ್ಲಿ ಎರಡು ನೂತನವಾಗಿ ನೂರ ಅರವತ್ತು ಸೈಟುಗಳನ್ನು ಸಹ ಈಗ ವಿತರಣೆಗೆ ಸಿದ್ಧವಾಗಿದೆ. ಎರಡು ಲೇಔಟ್ ನಾನು ಮೊನ್ನೆ ಕನಂಪಳ್ಳಿ ಲೇಔಟ್ ಒಂದನು ಮತ್ತೆ ವಡಗನಹಳ್ಳಿ ಲೇಔಟ್ಗೂ ಸಹ ಹೋಗಿದ್ವಿ. ಒಂದ್ ಕಡೆ ಇಪ್ಪತ್ತು ಸೈಟುಗಳು, ಇನ್ನೊಂದ್ ಕಡೆ ಐವತ್ತು ಸೈಟುಗಳು. ವಿಶೇಷವಾಗಿ ಈಗ ಹೊಸದಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂತಹ ಲೇಔಟ್ ನಿಜವಾಗ್ಲೂ ಇವತ್ತು ನಾವು ಹಿಂದೆ ನೀಡಿರ್ತಕ್ಕಂತಹ ಲೇಔಟಿಗೂ ಸಹ ಭಿನ್ನವಾಗಿ, ಅಂದ್ರೆ ಇವತ್ತು ತಂತ್ರಜ್ಞಾನ ಬೆಳೆದಂಗೆಲ್ಲ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆಗಳಾಗಬೇಕಾಗಿದೆ. ಅದಕ್ಕೆ ಎಲ್ಲಾ ಸೌಲಭ್ಯಗಳು, ವಿದ್ಯುತ್ ಇರ್ಬೋದು, ರಸ್ತೆಗಳಿರ್ಬೋದು, ನೀರಿರ್ಬೋದು, ಈ ಎಲ್ಲಾ ಸೌಲಭ್ಯಗಳಿದ್ದಾಗಲೇ ಆ ಒಂದು ನಿವೇಶನಕ್ಕೂ ಸಹ ಒಂದು ಬೆಲೆ ಇರ್ತದೆ. ಆ ಒಂದು ನಿವೇಶನದಲ್ಲಿ ಸಹ ಸೈಟ್ ಪಡ್ಕೊಳ್ಳೋಕ್ಕೂ ಸಹ ನೌಕರರಿಗೆ ಎಲ್ಲೋ ಒಂದ್ ಕಡೆ ಎಲ್ಲಾ ವ್ಯವಸ್ಥೆಗಳು ಇರ್ಬೇಕಾಗುತ್ತೆ. ಹಾಗಾಗಿ ಒಂದು ಸುಸಜ್ಜಿತವಾಗಿರ್ತಕ್ಕಂತಹ ಆ ಒಂದು ನಿವೇಶನಗಳನ್ನ ಮತ್ತು ಲೇಔಟ್ಗಳನ್ನ ಈಗಾಗಲೇ ಸಿದ್ಧ ಆಗ್ತಾ ಇದೆ. ಆದ್ರೆ ನಾವು ಮಾನ್ಯ ಅಧ್ಯಕ್ಷರಲ್ಲಿ ನಾನು ಒಂದು ಮನವಿ ಮಾಡ್ತೇನೆ. ಇವತ್ತು ನಾವು ಏಳು ಸಾವಿರ ಜನ ಸದಸ್ಯತ್ವವನ್ನು ಪಡ್ಕೊಂಡಿದೀವಿ. ಆದ್ರೆ ವರ್ಷ ಐದು ವರ್ಷಗಳಲ್ಲಿ ನೂರೈವತ್ತು ಇನ್ನೂರು ಅಂದ್ರೆ ಅದು ಕಡಿಮೆ ಆಗ್ತದೆ. ಮುಂದಿನ ದಿನಮಾನಗಳಲ್ಲಿ ಸುಮಾರು ಐದು ಎಕರೆ ಹತ್ತು ಎಕರೆ ಜಮೀನು ಪಡೆದು ಇನ್ನೂ ಸುಮಾರು ಲೇಔಟ್ ಬೇಕು ಅಂತಕ್ಕಂತಹ ನೌಕರರು ಸುಮಾರು ಜನ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ, ಯಾಕಂದ್ರೆ ಇವಾಗ ಈಗ ಮೊನ್ನೆ ಐವತ್ತು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಬೇಡಿಕೆ ಇಟ್ಟಿದ್ರು. ಒಂದೇ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಕಂಪ್ಲೀಟ್ ಲೇಔಟ್ ಆಗಿರ್ತಕ್ಕಂಥ ನಿಜವಾಗ್ಲೂ ಅದನ್ನ ನಮ್ಮ ಗೃಹ ನಿರ್ಮಾಣ ನಿರ್ದೇಶಕರಿಗೂ ಅಧ್ಯಕ್ಷರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಅದೇ ಅಲ್ಲಿ ಐದು ಎಕರೆ ಮಾಡಿದ್ರು ಸಹ ಒಂದೇ ತಿಂಗಳಲ್ಲಿ ಮುಗಿತಾ ಇತ್ತು. ಅಂದ್ರೆ ನಿವೇಶನಗಳು ಬೇಕು, ಇನ್ನ ಪಡ್ಕೋತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ, ಯಾಕಂದ್ರೆ ಐದು ವರ್ಷಗಳ ಅವಧಿಯಲ್ಲಿ ಇನ್ನೂ ಹೆಚ್ಚಿಗೆ ಮುಂದಿನ ಒಂದು ನಿಮ್ಮ ಒಂದು ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸಿಕೊಂಡು ಐದು ಎಕರೆ ಹತ್ತು ಎಕರೆ ಮಾಡಿದಾಗ ಉಳಿದಿರ್ತಕ್ಕಂಥ ಎಲ್ಲಾ ನೌಕರರಿಗೂ ಸಹ ನಿವೇಶನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಒಂದು ಕಾರ್ಯವ್ಯಾಪ್ತಿಯನ್ನು ನಾನು ಈ ಸಂದರ್ಭದಲ್ಲಿ ಶ್ಲಾಘಿಸಬೇಕು.
ಸಂಘದ ಬಗ್ಗೆ ಇಡೀ ನಮ್ಮ ಬೆಂಗಳೂರು ಝೋನಲ್ಲಿ ಯಾವುದು ನಮ್ಮ ರಾಮೋಜಿ ಗೌಡರದ್ದು ಒಂದು ಇಲ್ಲ, ಯಾವುದು ಆಕ್ಟಿವ್ ಇಲ್ಲ,
ಹೇಳ್ಕೊಳ್ಳಕ್ಕಷ್ಟೇ. ಅದ್ರ ತಗೊಂಡಿದ್ದೀರಾ ನಿವೇಶನ, ಅದಕ್ಕೆ ಅದನ್ನ ಮಾಡ್ಕೊಳ್ತಾ ಇದ್ದೀರಾ ಹೈಲೈಟ್ ಆಗಿ.
ಯಾವುದು ಆಕ್ಟಿವ್ ಇಲ್ಲ. ಅಷ್ಟು ಸುಸಜ್ಜಿತವಾಗಿ ನಮ್ಮ ಸಂಘ ನಡೀತಾ ಇದೆ, ಸುಭದ್ರವಾಗಿದೆ ಸುಭದ್ರವಾಗಿದೆ.
ಈಗ ಸಾರ್ ಅವ್ರು ಹೇಳಿಲ್ವಾ ಒತ್ತುವರಿ ಆಗಿದೆ ಅಂತ, ಆ ತರ.
ಇದುವರೆಗೂ ಟೋಟಲ್ ನಮ್ದು ಏಳು ಸಾವಿರದ ಅರವತ್ತಿದೆ ಮೆಂಬರ್ಸ್.
ಹ್ಮ್
ಅದ್ರಲ್ಲಿ ನಾವೀಗ ಎರಡ್ ಸಾವಿರದ ಮುನ್ನೂರ ಐವತ್ತು ನೀವು ಇದುವರೆಗೂ ಟೋಟಲ್ ನಿವೇಶನ ಕೊಟ್ಟಿದ್ವಿ. ಅದೇ ಎರಡ್ ಸಾವಿರದ ಮುನ್ನೂರ ಐವತ್ತು ನಿವೇಶನಗಳು ಇದುವರೆಗೂ ಕೊಟ್ಟಿದ್ವಿ. ಇವತ್ತು ನಮ್ಮ ಎಂಬತ್ತೆರಡು ಎಂಬತ್ಮೂರರಲ್ಲಿ ಬರೀ ಮೂರ್ ಸಾವಿರದ ನೂರು ರೂಪಾಯಿ ಕೊಟ್ಟಿರೋ ನಿವೇಶನ ಇವತ್ತು ಒಂದೂವರೆ ಕೋಟಿ ಆಗಿದೆ. ಅದು ಇಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಲೇಔಟ್ ಕೊಟ್ಟಿದ್ದೇವೆ, ಚೌಡೇಶ್ ಬಡಾವಣೆ ಹತ್ತೊಂಬತ್ತರಲ್ಲಿ ಆರು ಕಾಲು ಲಕ್ಷ ಕೊಟ್ಟಿದ್ದು, ಈಗ ನಲವತ್ತೈದು ಲಕ್ಷ ಇದೆ. ಮೊನ್ನೆ ಸೌಪರ್ಣಿಕ ಮೇಡಸ್ ಮಾಡಪಲ್ಲಿ ಒಂದು ಲೇಔಟ್ ಕೊಟ್ಟೆ ನಾವು, ಸಾವಿರದ ನಾನ್ನೂರ ಐವತ್ತು ಕೊಟ್ಟಿದ್ದು ನಾವು, ಬರೀ ಎರಡು ವರ್ಷ ಆಯ್ತು ಅಷ್ಟೇ. ಮೊನ್ನೆ ಮೂರು ಸಾವಿರ ಐನೂರು ಮಾರಿದ್ದಾರೆ. ಆ ರೀತಿಯಾಗಿ ನಮ್ಮ ಸಂಘ ನಮ್ಮ ಸಂಘ ಆ ರೀತಿ ಬೆಳವಣಿಗೆ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ.
ಮಾರ್ಕೆಟ್ ರೇಟ್ ರೈಸ್ ಆಗಿತ್ತು, ಆರಾಮಾಗಿ ಬರ್ತಾ ಇರುತ್ತೆ. ಆವಾಗಿನ ವ್ಯಾಲ್ಯೂ ಆ ಸೈಟ್ ಹಂಗೆ ಇತ್ತು ಆವಾಗ್ಲೂ.
ಇನ್ನೊಂದು, ನಾವು ಯಾವುದೇ ಕಾರಣಕ್ಕೂ ಕಾನೂನು ಬಿಟ್ಟು ಕಾನೂನು ಬಿಟ್ಟು ಕಾರಣ ಬಿಟ್ಟು ಹೋಗೋದೇ ಇಲ್ಲ. ಇನ್ನ ನಮ್ಮ ನೌಕರರಿಗೆ ತಕ್ಕಂಗೆ ಅತ್ಯಂತ ಸುಸಜ್ಜಿತವಾಗಿ ಅಪ್ಗ್ರೇಡ್ ಆಗ್ತಾ ಅಪ್ಗ್ರೇಡ್ ಆಗ್ತಾ ಮುಂದಿನ ಭವಿಷ್ಯ ಯಾವ ರೀತಿ ಆ ರೀತಿ ಅವಕ ಅವಕಾಶ ಮಾಡ್ತಾ ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮಲ್ಲೂ ಸಮಸ್ಯೆ ಇದೆ. ಏನ್ ಸಮಸ್ಯೆ ಅಂದ್ರೆ, ಮೆಂಬರ್ಸ್ ಎರಡ್ ಸಾವಿರದ ಅರವತ್ತಿದ್ದಾರೆ, ನಾವು ಕೊಟ್ಟಿರೋದು ಎರಡ್ ಸಾವಿರದ ಮುನ್ನೂರ ಐವತ್ತು. ಇನ್ನ ಸಾಕಷ್ಟು ಜನಕ್ಕೆ ಇನ್ನ ನಾಲ್ಕು ಸಾವಿರ ಚಿಲ್ಲರೆ ಜನಕ್ಕೆ ಇನ್ನೂ ಬೇಕಾಗುತ್ತೆ ನಿವೇಶ. ಈಗ ನಮ್ಮ ಆಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಅಶೋಕ್ ಸರ್ ಹೇಳಿದ್ರು, ಅದ್ರ ಪ್ರಕಾರ ಅತ್ಯಂತ ಹೆಚ್ಚು ಹೆಚ್ಚು ವಿಸ್ತೀರ್ಣ ಇರುವಂತ ನೀವು ನಾವು ವಿಸ್ತೀರ್ಣ ಪಡೆದು ಅದ್ರ ಬಗ್ಗೆ ನಾವು ಉತ್ತಮ ಹೆಜ್ಜೆ ತಗೊಂಡು ಮತ್ತೆ ನೆಕ್ಸ್ಟ್ ಇದ್ದೇ ಕೆಲವು ಸಮಸ್ಯೆ ಅಂತಂದ್ರಲ್ಲ, ಖಂಡಿತವಾಗಿ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ನಾವು ಅದನ್ನ ಪರಿಹಾರ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ದ. ಕೆಲವು ನಿವೇಶನಗಳಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಅಂದ್ರೆ ಕೆಲವು ಬಡಾವಣೆ, ಉದಾಹರಣೆ ನರಸಿಂಹ ಲಕ್ಷ್ಮೀ ನರಸಿಂಹ ಬಡಾವಣೆ, ಇನ್ನು ಕೆಲವು ನಿವೇಶನ ಇದೆ ಯಾವುದು ನಮ್ಮ ಸೂರ್ಯ ಸ್ಕೂಲ್ ಪಕ್ಕದಲ್ಲಿ, ಅದಕ್ಕೆ ನಮ್ಮ ಸಹಕಾರ ಇಬ್ಬರು ಸಹಕಾರ ಬೇಕಾಗುತ್ತೆ. ಸೊ ಹಾಗಾಗಿ ಕೆಲವೊಂದು ಈಗ ಮನುಷ್ಯನ ಜೀವ ಅಂದಮೇಲೆ ಒಂದು ಕೆಲವು ಅಲ್ಪ ಸ್ವಲ್ಪ ನಮಗೆ ಡಿಸೀಸ್ ಇದ್ದೇ ಇರುತ್ತೆ. ನಾವು ಅದನ್ನೇ ಇಟ್ಕೊಂಡು ಎಂಟೈರ್ ಬಾಡಿ ತಪ್ಪು ಅನ್ಬಾರ್ದು. ಎಂಟೈರ್ ಬಾಡಿ ಅಂದ್ರೆ ಇನ್ನು ನಮ್ಮ ಅನೇಕ ವಿಷಯಗಳು ಅದಕ್ಕೆ ನಾವು ಒಳ್ಳೇದನ್ನ ಆಯ್ಕೆ ಮಾಡ್ಕೊಂತ ಯಾವ್ದು ಸಣ್ಣ ಪುಟ್ಟ ತಪ್ಪು ಅದನ್ನೇ ಇಟ್ಕೊಂಡು ದಯವಿಟ್ಟು ಹೋಗೋದು ಬೇಡ. ನಾವೆಲ್ಲರೂ ಒಂದೇ ಒಳ್ಳೆ ಉತ್ತಮ ಹೆಜ್ಜೆಯನ್ನ ಮುಂದೆ ಇಡ್ತಾ, ಯಾಕಂದ್ರೆ ನಮ್ಮ ಇವತ್ತು ಯಾಕೆ ಒಂದು ಒಂದು ಡಿಸೈನ್ ಮನೆ ಕೊಡೋದು ಒಂದು ಒಂದು ಡಿಸೈನ್, ಆ ಡಿಸೈನ್ ಈಡೇರಿಸ್ಬೇಕಾದ್ರೆ ನಿಮಗೆಲ್ಲ ಈಗ ಉದಾಹರಣೆ ನಮ್ಮ ಸರ್ ಇದ್ದಾರೆ, ನಮ್ಮ ಕೃಷ್ಣಪ್ಪ ಸರ್ ಇದ್ದಾರೆ, ಅವ್ರಿಗೆ ಅವ್ರಿಗೆ ಗೊತ್ತು. ಆ್ಯಕ್ಚುಲಿ ಅವ್ರು ಎಕ್ಸ್ಪೆಕ್ಟೇ ಮಾಡಿಲ್ಲ. ಮತ್ತು ಇನ್ನೊಂದು ಮೇಡಮ್ ಮೇಡಮ್ ಸರ್ ಒಂದೇ ಒಂದು ಒಂದು ನಾವು ತುಂಬ ಹೆಮ್ಮೆಯಿಂದ ಹೇಳ್ಕೊತೀವಿ. ಒಬ್ಬರು ಮಾಳಪಲ್ ಲೇಔಟಲ್ಲಿ ಆ್ಯಕ್ಚುಲಿ ಅಮೌಂಟ್ ಕಟ್ಟಿದ್ರು, ನಮ್ಮ ಕುಮಾರಸ್ವಾಮಿ ಮಿನಿಸ್ಟರ್ ಗೊತ್ತು, ಅಮೌಂಟ್ ಕಟ್ಟಿದ್ರು, ರೆಸಿಪ್ಟ್ ಇಲ್ಲ ಏನೂ ಇಲ್ಲ. ಅವ್ರು ಕೊಟ್ಟಿರೋ ರೆಸಿಪ್ಟ್ಸ್ ಅವರು ಅವ್ರ ಅಂಕಲ್ ಮನೇಲಿತ್ತು, ಅವ್ರ ಅಂಕಲ್ ಎಕ್ಸ್ಪೈರ್ ಆಗಿದೆ. ರೆಸಿಪ್ಟ್ ಏನು ಅವ್ರದ್ದು ರೆಕಾರ್ಡ್ಸ್ ಇಲ್ಲ ಮೇಡಮ್. ನಾವೇ ಅವ್ರನ್ನ ಕರೆದ್ಬಿಟ್ಟು ಅವರಿಗೆ ಪಾಪ ಲಾಟ್ರಿ ಯಾವತ್ತೂ ಗೊತ್ತಿಲ್ಲ ಅವ್ರಿಗೆ. ಸತ್ಕೀರ್ತಿ ಅವರ ಬಹುಶಃ ತಮ್ಮ ಮಗ ಮಗಳು ಯಾರ ಮೇಡಮ್, ನಾವೇ ಅವ್ರನ್ನ ಕರೆದ್ಬಿಟ್ಟು ಬೆಂಗಳೂರು ಪಾಪ ಇದ್ರು, ಅವ್ರ ಹೆಸರು ನಾಗಲಕ್ಷ್ಮಿ ಅಂತ. ಅವ್ರನ್ನೇ ನಾವು ಕರೆದ್ಬಿಟ್ಟು ಅಕ್ಕ ನಿಮ್ಮ ಸೈಟ್ ಅಲಾಟ್ಗೆ ಬನ್ನಿ ಅಂತ ಹೇಳ್ಬಿಟ್ಟು ಮತ್ತೆ ರೀಚ್ ಮಾಡ್ಬೋದು. ಮೂವತ್ತಿಗೆ ಅರ ಮೂವತ್ತಿಗೆ ಐವತ್ತೆಂಟು ಡೈಮೆನ್ಷನ್ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ, ನಾವೇ ಕರೆದು ಕೊಟ್ವಿ ಅಂತ ಉದಾಹರಣೆ. ನಾವು ಇನ್ನೊಬ್ಬರು ಹೇಳ್ದಂಗೆ ಇನ್ನೊಬ್ಬರು ಹೇಳ್ಸ್ಕೊಳ್ಳೋಷ್ಟು ನಾವು ಅಷ್ಟು ಇದಿಲ್ಲ. ನಮ್ಮ ತಿಳುಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕ ಒಂದು ಪ್ರಾಮಾಣಿಕ ನಡೀತಾ ಇದೀವಿ. ಸಂಘ ಕೂಡ ಹಂಗೆ ಹೋಗ್ತಾ ಇದೆ. ನಾನು ಆ್ಯಕ್ಚುಲಿ ಅಲ್ಲ ಒಂದು ಒಂದು ನಾನು ಹೇಳ್ದೆ ಹೆಂಗೆ ಗೊತ್ತಾ, ನಾನು ಬಂದು ಆ್ಯಕ್ಚುಲಿ ಎರಡು ಸಾವಿರ ಅಕೌಂಟಲ್ಲಿ ಇವತ್ತು ನಲವತ್ತೆಂಟು ಲಕ್ಷ ಎಫ್ ಡಿ ಮಾಡಿದ್ವಿ. ನಲವತ್ತೆಂಟು ಲಕ್ಷ ಅಕೌಂಟಲ್ಲಿ ಎಫ್ ಡಿ ಬಿಟ್ಟು ಅಕೌಂಟಲ್ಲಿ ಅರವತ್ತು ಲಕ್ಷ ಚಿಲ್ಲರೆ ಇದೆ. ಸಂಘ ಸುಶಿಸ್ತವಾಗಿದೆ. ಅತ್ಯಂತ ಬಿಲ್ಡಿಂಗು ಆ್ಯಕ್ಚುಲಿ ಮೂರು ಫ್ಲೋರ್ ಕಟ್ತೀವಿ,
ಬರೀ ಗೋಡೆಗೆ ಮಾತ್ರ ಇದೆ, ಬಿಲ್ಡಿಂಗ್ ಅಲ್ಲಿ ಏನಿಲ್ಲ.
ಬಿಲ್ಡಿಂಗ್ ಕಟ್ತಾ ಇದೀವಿ. ಮತ್ತೆ ಬಹುಶಃ ನೀವು ಯಾರನ್ನ ತಾವೆಲ್ರಿಗೂ ಟೈಮ್ ಏನು ಸಿಕ್ಕರೆ ಪ್ಯಾಲೇಸ್ ಎಂಕ್ಲು ಮೇಡಮ್ ಅಂದ್ರೆ ಲೇಔಟ್ ಬೇಕಾದ್ರೆ ನೋಡಿ ಬೇಕಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ನಮ್ಮ ಲೇಔಟ್ ಪಕ್ಕದಲ್ಲೇ ಸರ್ ಮೂರು ಸಾವಿರದ ಮುನ್ನೂರು ರೂಪಾಯಿ ಮಾಡ್ತಾ ಇದ್ದಾರೆ. ಅಂದರೆ ನಿಯರ್ಲಿ ಫಾರ್ಟಿ ಫಾರ್ಟಿ ಲ್ಯಾಕ್ಸ್. ನಮ್ಮದು ಯು ಜಿ ಕೇಬಲ್ ಹಾಕ್ಸಿದ್ವಿ, ಇಂಟರ್ನೆಟ್ ಹಾಕ್ಸಿದ್ವಿ, ಸಿ ಸಿ ಕ್ಯಾಮ್ರಾಸ್ ಇದೆ, ಮತ್ತೆ ನೆಕ್ಸ್ಟ್ ಎಸ್ ಟಿ ಪಿ ಇದೆ. ಎಸ್ ಟಿ ಪಿ ಜೊತೆಗೆ ಮತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇದೆ, ಮತ್ತೆ ಒಂದು ರೋಡ್ ಫಾರ್ಟಿ ಫೀಟ್ ರೋಡ್ ಇದೆ, ಮತ್ತೆ ಎಲ್ಲ ತರ್ಟಿ ಫೀಟ್ ರೋಡ್ಸು, ಮತ್ತೆ ಗೇಟೆಡ್ ಕಮ್ಯುನಿಟಿ, ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟು, ಮತ್ತೆ ಬೋರ್ವೆಲ್, ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟು ನಾವು ಬರೀ ಎರಡು ಸಾವಿರ ಬರೀ ಎರಡು ಸಾವಿರದ ಮುನ್ನೂರು ಕೊಟ್ಟಿದ್ವಿ ಮೇಂಟೆನೆನ್ಸ್. ಮತ್ತೆ ಅವ್ರ ಹೆಸರಲ್ಲೇ ಫಿಫ್ಟಿ ತೌಸಂಡ್ ನಿವೇಶನದಾರ ಹೆಸರು ಫಿಫ್ಟಿ ತೌಸಂಡ್ ಎಫ್ ಡಿ ಮಾಡ್ತಾ ಇದೀವಿ. ಎಫ್ ಡಿ ಅಂದರೆ ಸೆಕ್ಯೂರಿಟಿ ಮ್ಯಾನ್ಗೆಲ್ಲ ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾ ಇದೀವಿ. ಮತ್ತೆ ಎರಡು ಗುಂಟೆ ಖರಾಬ್ ಇತ್ತು, ಅದು ಬಿಟ್ಬಿಡಿ, ನಮ್ಗೆ ಟಚ್ ಇದೆ, ಅದು ಅಂದರೆ ಸಂಪರ್ಕ ಇದೆ. ಅಷ್ಟು ಇಲಾಖೆಗಳು ನಾವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಾದ್ರೆ ಸ್ವಲ್ಪ ಡಿಲೇ ಆಗೇ ಆಗುತ್ತೆ. ತಮಗೆಲ್ಲ ಗೊತ್ತಿದೆ ಅನುಮತಿ ಯಾವ ರೀತಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಈಗ ಇನ್ನೊಂದೇನೆಂದರೆ ಫಾರ್ಟಿ ಪರ್ಸೆಂಟ್ ನಮ್ಗೆ ಕೊಡ್ತಾರೆ ಸರಿ, ಇದು ರೋಡ್ ಬಂದು ತರ್ಟಿ ಪರ್ಸೆಂಟ್ ಇರುತ್ತೆ, ಮತ್ತು ಫಿಫ್ಟೀನ್ ಪರ್ಸೆಂಟ್ ಬಂದು ಫಿಫ್ಟೀನ್ ಸಿ ಎ ಮತ್ತು ಪಾರ್ಕ್ ಇರುತ್ತೆ. ಅವೆಲ್ಲ ರೀಚ್ ಮಾಡ್ಬೇಕು. ಅವೆಲ್ಲ ಅವರು ಇಷ್ಟೆಲ್ಲ ರೀಚ್ ಮಾಡೋಕ್ಕೆ ಅರ್ಜಿ ಕೊಟ್ಟರೆ ಎರಡು ಮೂರು ತಿಂಗಳಾಗುತ್ತೆ. ಏನು ಪಾರ್ಕು ಮತ್ತು ರೋಡು ಸಿ ರೀಚ್ ಮಾಡೋಕ್ಕೆ ಎರಡು ಮೂರು ತಿಂಗಳಾಗುತ್ತೆ. ಅಂದರೆ ಎಲ್ಲ ಸಕ್ರಮ ಆಗಿದ್ರು ಕೂಡ ಅಂದರೆ ಫೈಲ್ ಪ್ರಾಸೆಸ್ ಇರುತ್ತೆ. ಹೀಗಾಗಿ ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ ಹೊರತು ಖಂಡಿತವಾಗೂ ನಾವು ಯಾವುದೇ ರೀತಿಯಾಗಿ ಆ ನಿಯಮ ಕಾನೂನು ಬಾಹಿರವಾಗಿ ಮಾಡೋದೇ ಇಲ್ಲ. ಅಕಸ್ಮಾತ್ ಆ ರೀತಿಯನ್ನು ಮಾಡ್ತಾ ಇದ್ವಿ ನಮ್ಮ ನಮ್ಮ ಸಲಹೆ ಕೊಡ್ಬೋದು. ನಿಮ್ಗೆಲ್ಲರೂ ಹಕ್ಕಿದೆ, ನಿಮ್ಗೆಲ್ಲರೂ ಹಕ್ಕಿದೆ ಆ ರೀತಿ ಆ ರೀತಿ ಇದು ಮಾಡೋಕ್ಕೆ. ಸೊ ಹಾಗಾಗಿ ಮುಂದಿನ ಬಡಾವಣೆಯಲ್ಲಿ ಸಕ್ರಮಗೊಳಿಸಿ ನಿಮ್ಮೆಲ್ಲ ಸಹಕಾರವನ್ನು ಬಯಸ್ತಾ, ಸೊ ನಮ್ಮ ಈ ಅವಧಿ ಈ ಆ್ಯಕ್ಚುಲಿ ನಮ್ದು ಇದು ಹದಿಮೂರನೇ ಜಿ ಬಿ ಎಮ್, ಅಧ್ಯಕ್ಷನಾಗಿ ಹದಿಮೂರನೇ ಜಿ ಬಿ ಎಮ್ ಮಾಡ್ತಾ ಇದೀವಿ. ನಮಗಂತೂ ತುಂಬ ಹೆಮ್ಮೆ ಇದೆ, ನಾವು ಇಷ್ಟು ಡೆವಲಪ್ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಏನಂದರೆ, ನಮ್ಮ ನಿಮ್ಮೆಲ್ಲರ ಸಹಕಾರ, ನಮ್ಮ ಒಂದು ಹದಿನೈದು ಜನ ಆಯ್ಕೆ ಆಗಿದ್ದಾರೆ. ಸೊ ಆಯ್ಕೆ ಆಯ್ಕೆ ಮಾಡೋದು ನಿಮಗೆಲ್ಲರೂ ಮತ್ತೊಮ್ಮೆ ನಾನು ಇದು ಚಿಲ್ಲೂರ್ನ ಹೇಳ್ತಾ, ಮತ್ತು ಸೊ ನೀವೆಲ್ಲ ಈ ಇನ್ನಷ್ಟು ಬೆಳೀಲಿಕ್ಕೆ ನಿಮ್ಮ ಸಹಕಾರ ಕೊಡ್ತಾ ನನ್ನ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.